ಹಾಯ್ ಫ್ರೆಂಡ್ಸ್, Brahma gantu ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇದು ತುಂಬ ತುಂಬ ಕುತೂಹಲ ಮೂಡಿರುವಂಥ ಧಾರಾವಾಹಿ. ದಿಶಾ ದೀಪ ಇಬ್ಬರು ಒಬ್ಬರೇ, ಅದು ಎಲ್ರಿಗೂ ಗೊತ್ತಿರೋದು. ಆದರೆ ಸೌಂದರ್ಯ ಚಿರುಗೆ ಗೊತ್ತಾದ ಮೇಲೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ರೂಪ ದಿಶಾಗೆ ಏನು ತೊಂದರೆ ಕೊಡ್ತಾರೆ, ಏನೆಲ್ಲ ಮಾಡ್ತಾರೆ ಅನ್ನೋದು ನೋಡೋಣ. Brahma gantu ಧಾರಾವಾಹಿ ನನ್ನ ಫೇವ್ರೆಟ್ ಧಾರಾವಾಹಿ ಅಂತಲೇ ಹೇಳ್ಬೋದು. ನಿಮಗೂ ಇಷ್ಟನಾ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಆಫೀಸ್ ದುಡ್ಡನ್ನ
ದಿಶಾ ತಗೊಂಡು ಖರ್ಚು ಮಾಡಿರ್ತಾಳೆ ಅಂತ ಕಂಪ್ಲೇಂಟ್ ಮಾಡಿರ್ತಾರೆ. ಆಗ ಪೊಲೀಸರು ಬಂದು ದಿಶಾನ ಅರೆಸ್ಟ್ ಮಾಡೋಕ್ಕೆ ಅಂತ ಬರ್ತಾರೆ. ಇದು ಮಾಡಿರೋದು ಯಾರು? ರೂಪ. ರೂಪ ಆಗ ಅನ್ಕೊತಾಳೆ, ನನಗಿಂತ ನೀನು ಚೆನ್ನಾಗಿ ಕಾಣಿಸ್ತಾ ಇದೀಯಾ ಅಂತ ಇಷ್ಟೊಂದು ಮೆರಿತಾ ಇದೆಯಲ್ಲ, ಇನ್ನು ಮುಂದೆ ನೀನು ತೋರಿಸ್ತೀನಿರು, ನನ್ನ ಮುಂದೆ ನೀನು ಯಾವತ್ತೂ ಚೆನ್ನಾಗಿರಬಾರ್ದು ಅಂತ ಅಂದ್ಕೊತಾಳೆ. ಆಮೇಲೆ ದಿಶಾ ದೀಪ ಇಬ್ಬರು ಒಬ್ಬರೇ ಅಂತ ನಾನು ಪ್ರೂವ್ ಮಾಡ್ತೀನಿ ಅಂತ ಅಂದ್ಕೊತಾಳೆ. ಫ್ರೆಂಡ್ಸ್, ಅಕ್ಕ ಆಗಿ ತಂಗಿಗೆ ಈ ಥರ ಮಾಡೋದು ಸರಿನಾ? ತಂಗಿನ ಕಾಪಾಡಬೇಕು, ಆದರೆ ಅಕ್ಕನೇ ತಂಗಿಗೆ ಕಷ್ಟ ತಂದಿಡ್ತಿದ್ದಾಳೆ. ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಕ್ಕ ಆಗಿ ಇದು ಈ ಥರ ಮಾಡ್ತಾ ಇರೋದು ಸರಿ ಇಲ್ಲ. ತಂಗಿ ಮೇಲೆ ಸ್ವಲ್ಪನಾದರೂ ಪ್ರೀತಿ ಅನ್ನೋದು ಇರಬೇಕಲ್ಲ, ಅದು ಯಾವುದೂ ಇಲ್ಲ ಅಕ್ಕನಲ್ಲಿ. ಅಕ್ಕ ತಂಗಿ ಇಬ್ಬರು ಜೊತೇಲಿದ್ದರೆ ಎಷ್ಟು ಪ್ರೀತಿ ವಿಶ್ವಾಸ ಇರುತ್ತೆ, ಆದರೆ ರೂಪಗೆ ಅದು ಯಾವುದು ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ದಿಶಾ
ಇದರಿಂದ ಹೇಗೆ ಹೊರಗಡೆ ಬರ್ತಾರೆ ಕಾದು ನೋಡಬೇಕು. ಮುಂದೆ ಏನಾಗುತ್ತೆ ಅನ್ನೋದನ್ನ ಮುಂದೆ ಕಾದು ನೋಡೋಣ.